ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಭಾಳ ಅದ್ಭುತವಾದ ಒಬ್ಬ ನಮ್ಮ ಕನ್ನಡದ ನಟರು. ಇವತ್ತು ಕೆಲವು ಈಗ ಇತ್ತೀಚಿನ ದಿನಗಳಲ್ಲಿ ಬಹಳ ಅವರು ಒಂದು ಟ್ರೋಲ್ ಆಗ್ತಾ ಇದ್ದಾರೆ, ಅಂದರೆ ಒಂದು ಕಾಂಟ್ರವರ್ಸಿ ಮಾಡ್ಕೊತಾ ಇದ್ದಾರೆ. ಅವರು ಯಾಕೆ ಈ ಥರ ಮಾಡ್ಕೊಂತಾರೋ ಗೊತ್ತಿಲ್ಲ. ಆದರೆ ಇವತ್ತಿನ ವಿಚಾರ ಏನಪ್ಪ ಅಂದರೆ, ಅವರು ಏನೋ ಒಂದು ನಾಲ್ಕು ರೂಪಾಯಿ ಜಾಸ್ತಿ ಸಂಪಾದನೆ ಮಾಡಿಬಿಟ್ರೆ ನಾನು ಏನು ಬೇಕಾದ್ರೂ ಮಾತಾಡಿದ್ರೆ ನಡೆಯುತ್ತೆ ಅಂತ ಒಂದು ಅವ್ರ ಮನಸ್ಸಲ್ಲಿ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದರೆ ದರ್ಶನ್ ಸರ್ ತುಂಬ ಅದ್ಭುತವಾದ ನಟರು, ನೀವು ತುಂಬ ಅದ್ಭುತವಾದ ಕಲಾವಿದರು, ತುಂಬ ಸಿನಿಮಾಗಳನ್ನು ಮಾಡ್ತಾಯಿದ್ದೀರಿ, ಒಳ್ಳೆಯದಾಗಲಿ. ನಾವು ಕೂಡ ನಿಮ್ಮ ಸಿನಿಮಾಗಳನ್ನು ನೋಡಿದ್ದೀವಿ, ನೋಡ್ತಾ ಇದ್ದೀವಿ. ಅದರಿಂದ ನಾವು ಕೂಡ ನಿಮಗೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಯಾಕಂದರೆ ಹೆಣ್ಮಕ್ಳ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಿ. ಯಾಕಂದರೆ ನಿಮ್ಮ ತಾಯಿನೂ ಹೆಣ್ಣು, ನಿಮ್ಮ ತಂಗಿನೂ ಹೆಣ್ಣು, ನಿಮ್ಮ ನಮ್ಮ ಜೊತೆಗಿರ್ತಕ್ಕಂಥ ನಿಮ್ಮ ಏನು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತಾರಲ್ಲ ಅವರು ಕೂಡ ಹೆಣ್ಣೆ. ಆದರೆ ಹೆಣ್ಣನ್ನು ನೀವು ತೂ ತೂ ಅನ್ನೋದು ಅದು ಸರಿ ಇಲ್ಲ ಅದು. ಯಾಕಂದ್ರೆ ನೀವು ನೋಡಿ, ಭೂಮಿ ತಾಯಿ, ಆ ಭೂಮಿ ತಾಯಿ ಹೆಣ್ಣು ಅಂತ ನಾವು ಅದನ್ನು ಪೂಜೆ ಮಾಡ್ತೀವಿ, ಹೆಣ್ಣಿಗೆ ಬಹಳ ಅದ್ಭುತವಾದ ಗೌರವ ಕೊಡ್ತೀವಿ. ಆದರೆ ಗಂಡಸರಲ್ಲೂ ಕೆಟ್ಟವರಿದ್ದಾರೆ, ಹೆಂಗಸರಲ್ಲೂ ಕೆಟ್ಟವರಿದ್ದಾರೆ. ಆದರೆ ಎಲ್ಲರೂ ಯಾರು ಇಲ್ಲಿ ಒಳ್ಳೆಯವರಲ್ಲ. ಆದರೆ ನೀವು ಸಾರ್ವಜನಿಕರಿರ್ತಕ್ಕಂಥ ಒಬ್ಬ ವ್ಯಕ್ತಿ ಯಾವ ಥರ ಮಾತಾಡಬೇಕು, ನಿಮ್ಮನ್ನು ಜನ ಫಾಲೋ ಮಾಡ್ತಾರೆ, ತುಂಬ ಅದ್ಭುತವಾದ ಅಭಿಮಾನಿಗಳಿದ್ದಾರೆ, ತುಂಬ ಅದ್ಭುತವಾದ ಜನಗಳಿದ್ದಾರೆ, ನಿಮ್ಮ ಜೊತೆಗಿದ್ದಾರೆ. ಇವತ್ತು ನಿಮ್ಗೆ ಏನಾರ ಮಾತಾಡಿದರೆ ಹಿಡ್ಕೊಂಡು ಹುಡುಕ್ಯಂದು ಹೊಡೆಯಕ್ಕೆ ಬರ್ತಾರೆ ಅಂತ ಅದ್ಭುತವಾದ ಅಭಿಮಾನಿಗಳಿದ್ದಾರೆ. ಅದರಿಂದ ನಾನು ನಿಮ್ಗೆ ಹೇಳೋದಿಷ್ಟೇ, ನಿಮಗೆ ಎಷ್ಟು ಗೌರವ ಕೊಡ್ತಾರೋ ನೀವು ಕೂಡ ಅಷ್ಟು ಗೌರವ ಕೊಟ್ಟು ಮಾತಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಮಾತಾಡಬೇಡಿ. ಯಾಕಂದರೆ ಎಲ್ಲ ಹೆಣ್ಮಕ್ಳು ಕೆಟ್ಟದಾಗಿರಲ್ಲ. ಯಾಕಂದರೆ ಇವತ್ತಿನ ಪರಿಸ್ಥಿತಿಗೆ ಅವರು ಕೆಟ್ಟವರಾಗಲ್ಲ, ಅವರ ಪರಿಸ್ಥಿತಿ ಅವರನ್ನು ಕೆಟ್ಟವರಾಗಿ ಮಾಡುತ್ತೆ, ಅವರನ್ನು ಕೆಟ್ಟವರಾಗಿ ಆ ಪರಿಸ್ಥಿತಿ ಮಾಡುತ್ತೆ. ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ವೇದಿಕೆ ಮೇಲೆ ಮಾತಾಡುವಾಗ, ಯಾಕಂದರೆ ಅದ್ಭುತವಾದ ವೇದಿಕೆಗಳು ಸಿಗ್ತವೆ, ಅದ್ಭುತವಾದ ನಿಮ್ಮ ಹಿಂದಗಡೆ ಮುಂದಗಡೆ ಬಹಳ ಅದ್ಭುತವಾದ ಅಭಿಮಾನಿಗಳು ಇರ್ತಾರೆ. ನೀವೇನೇ ಅಂದ್ರೂ ಜೈ ಅಂತಾರೆ. ಆದರೆ ಅವರು ನೀವೇನೇ ಮಾತಾಡಿದ್ರೂ ಖುಷಿ ಪಡೋ ಅಭಿಮಾನಿಗಳು ಇದ್ದಾರೆ. ಅದರಿಂದ ದಯವಿಟ್ಟು ನೀವು ಮಾತಾಡುವಾಗ ಸ್ವಲ್ಪ ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ಗೌರವ ಇರಲಿ, ಅವ್ರನ್ನ ತೂ ತೂ ಅಂತ ಹೇಳಕ್ಕೆ ಹೋಗಬೇಡಿ. ಭಾಳ ಅದ್ಭುತವಾದ ಒಂದು ಹೆಣ್ಣಿಗೆ ನಾವು ಗೌರವ ಕೊಡ್ತೀವಿ. ಆ ಗೌರವನ ನೀವು ಯಾಕಂದರೆ ಈ ಸಿನಿಮಾದಲ್ಲಿ ನೀವು ಒಬ್ಬರೇ ಅಭಿನಯಿಸಿದ್ರೆ ಸಿನಿಮಾ ಓಡೋದಿಲ್ಲ, ನಿಮ್ಮ ಜೊತೆಗೆ ಹೆಣ್ಮಕ್ಳು ಇರಲೇಬೇಕಲ್ಲಿ. ಅದೇ ಹೆಣ್ಮಕ್ಳು ನೀವತ್ತು ನೀವು ತೂ ತೂ ಅಂದರೆ ಹೆಂಗೆ ಅದು? ನೀವು ಅಂತ ತೂ ಅಂತ ಹೆಣ್ಮಕ್ಳ ಹತ್ರ ಯಾಕೆ ಹೋಗ್ತೀರಿ ನೀವು? ಚೆನ್ನಾಗಿರಿ, ನೀವು ದೂರ ಇರಿ ಅಂತ ಹೆಣ್ಮಕ್ಳಿಂದ. ತೂ ಅಂತ ಹೆಣ್ಮಕ್ಳಿಂದ ಯಾಕೆ ಹೋಗ್ತೀರಾ? ಹೋಗಕ್ಕೆ ಹೋಗಬೇಡಿ. ನೀವು ಒಳ್ಳೆಯವರಲ್ವಾ? ನೀವು ತುಂಬ ಅದ್ಭುತವಾದ ನಟರು, ನೀವು ತುಂಬ ಒಳ್ಳೆಯವರು, ನೀವು ತುಂಬ ಒಳ್ಳೆಯ ಮನುಷ್ಯರು. ಯಾಕೆ ಅಂಥರಿಂದ ಹೋಗ್ತೀರಾ? ಥೂ ಅನ್ನೋರಿಂದ ಯಾಕೆ ಹೋಗ್ತೀರಾ? ಅಂಥರಿಂದ ಹೋಗಕ್ಕೆ ಹೋಗಬೇಡಿ. ಅದರಿಂದ ನಿಮಗೂ ಏನಿಲ್ಲ. ನೀವು ಹೇಳಿದ್ರಿ ಕನ್ನಡದವರು ಕನ್ನಡ ಸಿನಿಮಾ ನೋಡ್ತಾ ಇಲ್ಲ ಅಂತ. ಈಗ ನಿಮ್ಮ ಕಾಟೇರ ಸಿನಿಮಾ ಯಾರು ನೋಡಿದ್ದು? ಕನ್ನಡದವರೋ ಇಲ್ಲ ಯಾರು ಬಾಂಗ್ಲಾದೇಶದಿಂದ ಬಂದಿದ್ರು? ಕನ್ನಡದವ್ರ ತಾನೇ ನೋಡಿದ್ದು. ಕನ್ನಡದವ್ರ ಸಿನಿಮಾ ನೋಡಿದ್ದಕ್ಕೆ ಇವತ್ತು ಕಾಟೇರ ಸಿನಿಮಾ ಭಾಳ ಅದ್ಭುತವಾಗಿ ಮೂಡಿ ಬಂತು. ಇನ್ನೂ ಓಡ್ತಾ ಇದೆ, ಇನ್ನೂ ಓಡುತ್ತೆ ಜನ. ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಪಿಕ್ಚರ್, ಅದು ನೋಡ್ತಾ ಇದ್ದಾರೆ. ಅದರಿಂದ ಇನ್ನು ಮುಂದೆ ಅದ್ಭುತವಾದ ಸಿನಿಮಾಗಳು ಇದೇ ಥರದ ಮಾಡಬೇಕು, ನಾವು ಕೂಡ ಅದನ್ನು ಕಾಯ್ತಾ ಇರ್ತೀವಿ. ಅದರಿಂದ ದಯವಿಟ್ಟು ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾತಾಡಿದರೆ ಅದು ನಿಮಗೆ ಮುಂದಿನ ಭವಿಷ್ಯಕ್ಕೆ ಒಳ್ಳೆಯದು. ಯಾಕಂದ್ರೆ ನಾವೇನು ಮುಂದೆ ಯಾವ ಸಿನಿಮಾ ಗಿನಿಮಾ ಏನು ಮಾಡೋಕ್ಕೆ ಹೋಗಲ್ಲ, ನಮಗದು ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಮು ನಿಮಗೆ ಹೇಳು ನಿಮಗಿರ್ಬೋದು, ಏ ನನಗೆ ಭಯಂಕರ ಅಭಿಮಾನಿಗಳಿದ್ದಾರೆ, ನಾನು ಏನೇ ಮಾತಾಡಿ ನಡೆಯುತ್ತೆ, ಅದು ನೀವು ನಿಮ್ಮಿಷ್ಟ, ನೀವು ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ. ಆದರೆ ನೀವೊಬ್ಬರು ನಟರು, ನಿಮಗೆ ಗೌರವ ಕೊಟ್ಟು ಗೌರವ ತಗೋಬೇಕಲ್ವಾ? ಯಾವಾಗೂ ಪರಿಸ್ಥಿತಿ ಹಿಂಗೆ ಇರೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಕೆಲವರು ಹೆಣ್ಮಕ್ಳು ಈಗ ದರ್ಶನ್ ಅವ್ರ ಬಗ್ಗೆ ಭಾಳ ಅದ್ಭುತವಾದ ಸಂಘಟನೆಯವರು ಏನೋ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ, ಏನೋ ಕ್ಷಮೆ ಕೇಳಬೇಕಂತೆಲ್ಲ ಮಾತಾಡ್ತಾ ಇದ್ದಾರೆ. ಆದರೆ ಅವರು ಮಾತಾಡಿರೋದು ಸರಿ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಅವ್ರು ಮಾತಾಡಿರೋದು ತಪ್ಪಿದೆ. ಆದರೆ ನೀವು ಹೆಣ್ಮಕ್ಳು ಇವತ್ತು ದರ್ಶನ್ ಅವರು ಏನೋ ಅಂದುಬಿಟ್ರು ಹೆಣ್ಮಕ್ಳಿಗೆ ಅಂತೇಳಿ ಬಂದಿದ್ದೀರಲ್ಲ, ಎಷ್ಟೊಂದು ಜನ ಬಡವ್ರ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಅವಾಗ ಯಾರು ಬರಲಿಲ್ಲ. ಪಾಪ ಸೌಜನ್ಯಾಗ ಹದಿಮೂರು ವರ್ಷ ಆಯಿತು, ನ್ಯಾಯ ಸಿಗಲಿಲ್ಲ, ಇದಕ್ಕೆ ಯಾರು ಎದ್ದು ಬರಲಿಲ್ಲ. ಇವತ್ತು ದರ್ಶನ್ ಅವ್ರು ಏನೋ ಅಂದ್ಬಿಟ್ರು ಅಂತಂದು ಹೇಳಿ ಎಲ್ಲರೂ ಏನಂಗ ಲೆಟ್ರ್ ಹಿಡ್ಕೊಂಡು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀರಲ್ಲ, ಎಲ್ಲರೂ ಹೆಣ್ಮಕ್ಳು ಅಂದ್ರು ಒಂದೇನೆ, ನೀವು ಮಾತ್ರ ಹೆಣ್ಮಕ್ಳಲ್ಲ, ಎಲ್ಲರೂ ಹೆಣ್ಮಕ್ಳೇ. ಪಾಪ ಬಡವ್ರ ಹೆಣ್ಮಕ್ಳು ಮೊನ್ನೆ ನೋಡಿ ಕೋಲಾರದಲ್ಲಿ ಒಂದು ಹೆಣ್ಮಗು ಸತ್ತೋಯ್ತು, ರೇಪ್ ಮಾಡಿ ಸಾಯಿಸಿದ್ರು, ಅದ್ರ ಬಗ್ಗೆನೂ ಯಾರು ಹೋರಾಟ ಮಾಡಲಿಲ್ಲ. ಎಷ್ಟೊಂದು ಬಡವ್ರ ಹೆಣ್ಮಕ್ಳನ್ನ ರೇಪ್ ಮಾಡಿ ಸಾಯಿಸ್ತಾರೆ, ಅದ್ರ ಬಗ್ಗೆ ನೀವು ಯಾರು ಹೋರಾಟ ಮಾಡಲ್ಲ. ಮತ್ತೆ ನಮ್ಮ ಹದಿಮೂರು ವರ್ಷ ಆಯಿತು ಧರ್ಮಸ್ಥಳದ ಸೌಜನ್ಯ ಕೇಸು, ಇನ್ನೂ ಅದನ್ನು ಬಗೆಹರಿಸಲಿಲ್ಲ, ಅದ್ರ ಬಗ್ಗೆ ಯಾರು ಕೇಳ್ತಿಲ್ಲ. ಇವತ್ತೆಲ್ಲ ನೀವು ದರ್ಶನ್ ಅವ್ರ ಹಂಗೆ ಅಂದ್ಬಿಟ್ರು ಹಿಂಗೆ ಅಂದ್ಬಿಟ್ರು ಅಂತಂದು ಹೇಳ್ಬಿಟ್ಟು ನೀವು ಬಂದಿದ್ದೀರಲ್ಲ, ಇದು ಒಳ್ಳೇದ? ಇದು ನಿಮಗೆ ಇದು ಒಳ್ಳೆ ಅನಿಸುತ್ತಾ? ನೀವು ನೀವು ಮಾಡೋ ಸರಿನಾ ಹಂಗಾದ್ರೆ? ನೀವು ಮಾಡೋ ಸರಿ ಆದರೆ ನೀವು ಅವ್ರು ಹೇಳೋದು ತಪ್ಪು, ನಾನೇನು ಸರಿ ಅಂತ ಹೇಳ್ತಾ ಇಲ್ಲ. ಆದರೆ ನೀವು ಹೋರಾಟ ಮಾಡುವವರು ಎಲ್ಲ ರೀತಿಯಲ್ಲಿ ಹೋರಾಟ ಮಾಡಬೇಕಾಗಿದೆ. ಬರೀ ಒಂದೊಂದು ವಿಚಾರಗಳು ಇಟ್ಕೊಂಡು ಹೋರಾಟ ಮಾಡೋದಲ್ಲ. ಇವತ್ತು ಎಷ್ಟೋ ಬಡವ್ರ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಎಷ್ಟೋ ಬಡವ್ರ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಇದೆ ಇವತ್ತು. ಅಂಥವ್ರ ಬಗ್ಗೆನೂ ಕೂಡ ಇವತ್ತೆಷ್ಟು ಕಾಳಜಿ ತಗೊಂಡಿದ್ದಾರೆ ನೀವು ಅವ್ರ ಹೇಳಿಕೆಗೆ, ಅದೇ ರೀತಿ ಕಾಳಜಿನ ಬಡವ್ರ ಹೆಣ್ಮಕ್ಳ ಬಗ್ಗೆನೂ ತಗೊಳ್ಳಿ. ಬರೀ ನೀವು ಸಂಘ ಬರೇ ಈ ಥರ ಗುಂಪು ಕಟ್ಕೊಂಡು ಹೋರಾಟ ಮಾಡೋದಲ್ಲ, ಪ್ರತಿಯೊಂದು ವಿಚಾರಕ್ಕೂ ಪ್ರತಿಯೊಂದು ಬಡವ್ರ ಹೆಣ್ಮಕ್ಳು ಅನ್ಯಾಯ ಆದಾಗೆ ಬೀದಿಗಿಳಿರಿ, ಹೋರಾಟ ಮಾಡಿರಿ, ನಿಮಗೂ ಒಂದು ಗೌರವ ಇರುತ್ತೆ, ನೀವು ಹೋರಾಟ ಮಾಡೋದಕ್ಕೂ ಒಂದು ಗೌರವ ಇರುತ್ತೆ ಅಂತ ನಾನು ಏನು ನಿಮ್ಮೆಲ್ಲ ಏನಿವತ್ತು ದರ್ಶನ್ ವಿರುದ್ಧ ಎಲ್ಲ ಮಾತಾಡ್ತಾ ಇದ್ದೀರಲ್ಲ, ಎಲ್ಲ ಹೆಣ್ಮಕ್ಳಿಗೂ ಕೇಳ್ಕೊಂತ ಇದೀನಿ, ದಯವಿಟ್ಟು ಬಡವರ ಹೆಣ್ಮಕ್ಳು ವಿರುದ್ಧನೂ ಕೂಡ ಅವ್ರ ಹೆಣ್ಮಕ್ಳು ಯಾವ ಥರ ಅನ್ಯಾಯ ಆಗಿರುತ್ತೋ ಅದು ಅವ್ರ ವಿರುದ್ಧ ಕೂಡ ನೀವು ಹೋರಾಟ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಬಡವರ ಹೆಣ್ಮಕ್ಳು ಪರ ನಿಂತ್ಕೊಳ್ಳಿ. ಮತ್ತು ಅನ್ಯಾಯ ಆಗಿರ್ತಕ್ಕಂಥ ಇವತ್ತು ಹೆಣ್ಮಕ್ಳು ಎಷ್ಟೋ ಜನ ಸತ್ತೋಗಿದ್ದಾರೆ, ಅವ್ರಿಗೆ ಅವ್ರಿಗೆ ನ್ಯಾಯ ಕೊಡ್ಸೋಕ್ಕೂ ಇದೇ ಥರ ಹೋರಾಟ ಮಾಡಿ ಅಂತ ನಿಮ್ಮೆಲ್ಲ ಮಹಿಳಾ ಮಣಿಗಳಿಗೆ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆಯಾಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.